ನಮಸ್ತೆ. ನಾವು ಗುರು ಸಕಲಾಮ ಅವರ ಹಿಮಾಲಯ ಋಷಿಗಳ ದಿವ್ಯ ಸಂದೇಶಗಳು ಸಕಾಲಿಕ ಮತ್ತು ಕಾಲಾತೀತ ಎಂಬುವ ಪುಸ್ತಕವನ್ನು ಸ್ವಾಧ್ಯಾಯ ಮಾಡ್ತಾಯಿದ್ವಿ. ಅವರ ಜೀವನ ಚರಿತ್ರೆಯನ್ನು ಓದ್ತಾ ಇದ್ವಿ. ಅವರ ಆತ್ಮಕಥನಕ್ಕೆ ಒಂದು ಮಹತ್ವದ ಮೈಲಿಗಲ್ಲು ಒಂದು ಸನ್ನಿವೇಶ, ಅದರ ಬಗ್ಗೆ ನಾವಿವತ್ತು ತಿಳ್ಕೊತಾ ಹೋಗ್ತೀವಿ. ಅವರ ಜೀವನದಲ್ಲಿ ಗುರುಗಳಾದ ಸ್ವಾಮಿ ರಾಮರವರು ಬಂದಾಗ ಆಗಿನಿಂದ ಅವರ ಜೀವನದ ಆತ್ಮಕಥನವೇ ಚೇಂಜ್ ಆಯಿತು, ಅವರ ಜೀವನದ ಮಹತ್ವನೇ ಚೇಂಜ್ ಆಯಿತು ಅಂತ ತಿಳಿಸ್ತಾರೆ. ನನ್ನ ಗುರು ಸ್ವಾಮಿ ರಾಮ ಅವರನ್ನು ನಾನು ಭೇಟಿ ಮಾಡಿದಾಗಿನಿಂದ ಬದುಕಿನ ಬಗೆಗಿನ ನನ್ನ ಧೋರಣೆ, ಮನೋಭಾವ ಸಂಪೂರ್ಣ ಬದಲಾಗಿತ್ತು ಅಂತ ಹೇಳ್ತಾರೆ ಗುರುಮ. ಗುರುವಿನೊಂದಿಗಿನ ನನ್ನ ಭೇಟಿ ಸರಳವಾಗಿತ್ತು. ಅವರನ್ನು ನಾನು ಭೇಟಿ ಮಾಡಿದಾಗ ಅವರೇ ನನ್ನ ಗುರು ಎಂಬ ಆಧ್ಯಾತ್ಮಿಕ ಅನುಭೂತಿ ಏನೂ ಆಗಲಿಲ್ಲ. ವಿಚಿತ್ರ ಅನಿಸಿದರೂ ಇದು ನಿಜ. ಅಂದರೆ ಗುರು ಸಿಗುವಾಗ ಅದೊಂದು ಅದ್ಭುತ ನಾಟಕೀಯ ಗಳಿಗೆ ಆಗಲೇಬೇಕು ಅಂತೇನೂ ಇಲ್ಲ ಎಂಬುದರ ಎಂಬುದನ್ನು ನಾವಿದ್ದರಿಂದ ಅರಿಯಬಹುದು. ಅಂದರೆ ಒಬ್ಬೊಬ್ಬರ ಗುರುಗಳ ಅನುಭವ ಒಂದೊಂದು ಥರ ಇರುತ್ತೆ. ಇವ್ರಿಗೇನು ಆ ಥರ ನಾವು ನೋಡಿದ ತಕ್ಷಣ ನಮಗೆ ಇವರು ಗುರುಗಳು ಅನ್ನಿಸ್ತು ಅಂತ ಹೇಳ್ತೀವಲ್ವ ಕೆಲವ್ರ ಬಗ್ಗೆ, ಆ ಥರ ನಂಗೆ ಅನ್ನಿಸ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಿಮಾಲಯದ ತಪ್ಪಲಿನ ಹೃಷಿಕೇಶಕ್ಕೆ ಹೋಗುವುದೇನೋ ತ್ರಾಸದಾಯಕ ಆಗಿರಲಿಲ್ಲ, ಅಷ್ಟಕ್ಕೆ ತೃಪ್ತಳಾಗುತ್ತಿದ್ದೆ ಗುರುವಿನ ದರ್ಶನದಿಂದ. ಆದರೆ ನನ್ನೊಳಗೆ ಆಧ್ಯಾತ್ಮದ ಅನುಭೂತಿ ಮೂಡಿಸಿದ್ದು ಉತ್ತರಾಖಂಡದ ಶ ಗಢ್ವಾಲ್ ಪ್ರಾಂತ್ಯದ ತಾಡಕೇಶ್ವರ ಮಹಾದೇವ ದೇವಾಲಯ. ಇದಲ್ಲದೆ ಸ್ವಾಮಿ ರಾಮ ತಪಸ್ಸು ಮಾಡಿದ ಗುಹೆ, ಬೆಂಗಾಲಿ ಬಾಬಾ ಬಹುಕಾಲ ಸಮಯ ಕಳೆದ ಜಾಗ ತುಂಗಾನಾಥ, ಇಂಥ ಜಾಗಗಳಿಗೆ ಹೋಗಿ ಬಂದಾಗ ಆಧ್ಯಾತ್ಮದ ಅನುಭೂತಿ ಜಾಗೃತವಾಗಿ ಹಿಮಾಲಯದ ಬಗ್ಗೆ ನನ್ನ ಪ್ರೀತಿಯ ಹರಿವು ಹೆಚ್ಚು ಹೆಚ್ಚಾಯಿತು. ಇಷ್ಟಾದರೂ ನನ್ನ ಬೇರುಗಳಲ್ಲಿ ಇದ್ದದ್ದು ದಕ್ಷಿಣ ಭಾರತದಲ್ಲಿ. ನಾನಿದ್ದದ್ದು ಅಂದರೆ ಅವರ ನೇಟಿವ್ ದಕ್ಷಿಣ ಭಾರತ ಅಲ್ವಾ, ಅದಕ್ಕೆ ನನ್ನ ಅಸ್ತಿತ್ವ ಇದ್ದಿದ್ದು ದಕ್ಷಿಣ ಭಾರತದಲ್ಲಿ ಅಂತ ತಿಳಿಸ್ತಾರೆ. ಸ್ವಾಮಿ ರಾಮ ಅವರ ದರ್ಶನ ಭಾಗ್ಯ ಸಿಕ್ಕಿದ ಮೇಲೆ ಹೃಷಿಕೇಶದ ಸಾಧನಾ ಮಂದಿರದಲ್ಲಿ ಶ್ರೀ ವಿದ್ಯೆಯಲ್ಲಿ ಮಂತ್ರದೀಕ್ಷೆಯೂ ಆಯಿತು. ಸ್ವಾಮಿ ರಾಮ ಅವರು ದೇಹದಲ್ಲಿದ್ದಾಗ ಅವರ ಜೊತೆಗೆ ನಾಲ್ಕು ವರ್ಷ ಸಂಪರ್ಕದಲ್ಲಿದ್ದೆ. ಆದರೆ ಒಬ್ಬ ಗುರುವಿನ ಸಾಂಗತ್ಯಕ್ಕೆ ಈ ಸಮಯದ ಪರಿಮಿತಿಯ ಲೆಕ್ಕಾಚಾರ ಸರಿ ಹೊಂದುವುದಿಲ್ಲ.
ಒಬ್ಬ ಶಿಷ್ಯ ಇಪ್ಪತ್ತೈದು ವರ್ಷ ಗುರುವಿನ ಜೊತೆ ಇದ್ದು ಸೇವೆ ಮಾಡಿದಾಗ ಸಿಗದಷ್ಟು ಜ್ಞಾನ ಅನುಭೂತಿ ವಿಭೂತಿಗಳು ಕೆಲವೇ ತಿಂಗಳು ಗುರುವಿನೊಂದಿಗೆ ಇದ್ದವರಿಗೆ ಸಿಕ್ಕಿರಬಹುದು. ಇವೆಲ್ಲ ಪೂರ್ವಜನ್ಮದ ತಯಾರಿ ಕರ್ಮಗಳ ಸಂಯೋಗದಿಂದ ಆಗುವುದು. ಗುರುವಿನ ಸಂಸರ್ಗದಲ್ಲಿ ದೇಶ ಕಾಲ ಅನ್ನುವುದು ಬೇರೆ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಗುರು ಕಂಡ ಒಂದೇ ಒಂದು ಕ್ಷಣದಲ್ಲಿ ಜೀವನದಲ್ಲಿ ಅದ್ಭುತ ಬದಲಾವಣೆ ಆಗಬಹುದು, ಆಗದೆಯೂ ಇರಬಹುದು. ಸ್ವಾಮಿ ರಾಮ ಅವರ ಜೊತೆಗಿನ ನಾಲ್ಕು ವರ್ಷಗಳ ಸಂಸರ್ಗದಲ್ಲಿ ಸ ನನ್ನ ಸರ್ಗದಲ್ಲಿ ನನ್ನ ಪಾಲಿನ ಅದ್ಭುತ ಆಧ್ಯಾತ್ಮ ಯಾತ್ರೆ ಆದದ್ದಂತೂ ಸತ್ಯ. ಸ್ವಾಮಿ ರಾಮ ದೇಹ ತ್ಯಜಿಸಿದ ಮೇಲೂ ಅವಶ್ಯಕತೆ ಬಿದ್ದಾಗಲೆಲ್ಲ ನಮ್ಮನ್ನು ಭೇಟಿ ಮಾಡುತ್ತಿದ್ದರು ಅಂತ ಹೇಳಿದರೆ ಗುರುಮ. ಸ್ವಾಮಿ ರಾಮ ಅವರು ಶರೀರ ಬಿಟ್ಟ ಬಳಿಕ ಮತ್ತೆ ಕಾಣಿಸಿಕೊಂಡು, ನಾನು ನಿಮ್ಮನ್ನು ಒಬ್ಬ ದಕ್ಷಿಣ ಭಾರತದ ಒಬ್ಬ ಶಾಸ್ತ್ರೀಯ ಶಾಸ್ತ್ರಿಗಳ ಕಡೆಗೆ ಕರೆದೊಯ್ಯುತ್ತೇನೆ, ಕಳುಹಿಸುತ್ತೇನೆ ಅಂತ ಹೇಳ್ತಾರೆ. ನೀವು ಅಲ್ಲಿ ಅವರ ಬಳಿ ಶ್ರೀವಿದ್ಯೆಯನ್ನು ದಕ್ಷಿಣ ಭಾರತದ ಸಂಪ್ರದಾಯದಲ್ಲಿ ಕಲಿಯಬೇಕು ಎಂಬುದು ನನ್ನ ಆಸೆ ಅಂತ ಸ್ವಾಮಿ ರಾಮ ಅವರು ಹೇಳ್ತಾರೆ. ಅವರು ಹೇಳಿದ ಈ ಶಾಸ್ತ್ರಿ ಯಾರು, ಎಲ್ಲಿದ್ದಾರೆ, ಏನೆಂದು ತಿಳಿಯಲಿಲ್ಲ ಗುರು ಸಕಲಾಮ ಅವ್ರಿಗೆ. ಆದರೆ ಗುರುದೇವರ ಇಚ್ಛೆ ಇತ್ತು. ಸಂಪರ್ಕ ತಾನೇ ತಾನಾಗಿ ಕೂಡಿ ಬಂತು. ಮೈಸೂರು ಗುರುಗಳು ಎಂದು ಪ್ರೀತಿಯಿಂದ ಕರೆಯುವ ರಾ ಸತ್ಯನಾರಾಯಣ ಅವರ ಬಳಿ ನನ್ನ ಮುಂದಿನ ಶ್ರೀವಿದ್ಯೆಯ ಕಲಿಕೆ ಮುಂದುವರಿಯಿತು ಅಂತ ಹೇಳ್ತಾ ಇದ್ದಾರಮ್ಮ. ಇಲ್ಲಿ ಇನ್ನೊಂದು ವಿಷಯ ಹೇಳಬೇಕು. ಉತ್ತರ ಭಾರತದ ಭಾರತೀ ಪರಂಪರೆಯೇ ಹಿಮಾಲಯದ ಪರಂಪರೆ ಎಂಬುದು ಸ್ವಾಮಿ ರಾಮ ಅವರ ಮಾತುಗಳಲ್ಲಿ ಸ್ಪಷ್ಟವಾಗುತ್ತು. ಅದೊಂದು ಋಷಿ ಪರಂಪರೆ. ಆ ಈ ಋಷಿ ಪರಂಪರೆಗೆ ಹಿಮಾಲಯದ ನಂಟು ಬಿಡಿಸಲಾಗದ್ದು. ಇನ್ನೊಂದು ದಿಕ್ಕು ದಕ್ಷಿಣ ಭಾರತ. ಸಾಮಾನ್ಯವಾಗಿ ಹುಟ್ಟು ಪರಿಸರದ ಕಾರಣಕ್ಕೆ ಯೋಗಿಗಳ ಸಾಧನೆ ದಕ್ಷಿಣ ಭಾರತದಿಂದ ಆರಂಭವಾಗಿ ಉತ್ತರ ಹಿಮಾಲಯದಲ್ಲಿ ಅಂತಿಮವಾಗುತ್ತೆ. ಅದು ಸರ್ವೇ ಸಾಮಾನ್ಯ. ಆದರೆ ನನ್ನ ವಿಷಯದಲ್ಲಿ ರಿವರ್ಸ್ ಆಗಿತ್ತು ಅಂತ ಗುರುಮ ಹೇಳ್ತಾರೆ. ಮೊದಲು ನಾನು ಭೇಟಿ ಮಾಡಿದ ಗುರು ಸ್ವಾಮಿ ರಾಮ ಅವರು, ನಂತರ ಅವರು ದಿಕ್ಕನ್ನು ಬದಲಾಯಿಸಿ ದಕ್ಷಿಣ ಭಾರತದ ಮೈಸೂರಿನ ಸತ್ಯನಾರಾಯಣ ಅವರ ಹತ್ರಕ್ಕೆ ಶ್ರೀ ವಿದ್ಯೆಯನ್ನು ಕಲಿಯಲು ಹೋಗು ಅಂತ ತಿಳಿಸಿ ಕಳಿಸಿದ್ರು. ಉತ್ತರದಿಂದ ದಕ್ಷಿಣದತ್ತ ಹರಿದು ಬಂತು ನನ್ನ ಜೀವನ ಅಂತ ತಿಳಿಸ್ತಾರೆ. ಇದಕ್ಕೆಲ್ಲ ಒಂದು ಗಟ್ಟಿಯಾದ ಮಹತ್ವಪೂರ್ಣ ಕಾರಣ ಇರಬೇಕು ಎಂಬುದು ನನ್ನ ಭಾವನೆ ಅಂತ ಗುರುಮ ಹೇಳ್ತಾ ಇದ್ದಾರೆ.
ಸ್ವಾಮಿ ರಾಮ ಅವರು ತಮ್ಮ ಪುಸ್ತಕ ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ ದಕ್ಷಿಣ ಭಾರತಕ್ಕೆ ಅವರು ಭೇಟಿ ನೀಡಿದ್ದು, ಮಧುರೈ ಮೀನಾಕ್ಷಿಯ ದರ್ಶನ ಪಡೆದದ್ದು, ಮಧುರೆಯಲ್ಲಿ ಇದ್ದಾಗ ಅನೇಕ ಶ್ರೀ ವಿದ್ಯಾ ಸಿದ್ಧ ಪುರುಷರನ್ನು ಭೇಟಿ ಮಾಡಿದ್ದು, ದಕ್ಷಿಣದ ಶ್ರೀವಿದ್ಯೆಯ ಮಹತ್ವವನ್ನು ವಿವರಿಸಿದ್ದು, ಶ್ರೀವಿದ್ಯೆ ಇವತ್ತಿಗೂ ಸತ್ವಪೂರ್ಣವಾಗಿ ಮೂಲದಲ್ಲಿರುವಂತೆ ಶುದ್ಧ ರೀತಿಯಲ್ಲಿರುವುದು ನಮ್ಮ ದಕ್ಷಿಣ ಸಂಪ್ರದಾಯದಲ್ಲಿಯೇ ಅಂತ ಹೇಳಿರೋದು. ಪ್ರಯೋಗಗಳಲ್ಲಿ ಇಲ್ಲಿನ ಶ್ರೀವಿದ್ಯಾ ಗುರುಗಳ ಪರಂಪರೆಯಲ್ಲಿ ಬಹಳ ಅಭಿಮಾನದಿಂದ ಸ್ವಾಮಿ ರಾಮ ಅವರು ಇಲ್ಲಿದ್ದು ಪ್ಯೂರ್ ಆಗಿದೆ ಶ್ರೀವಿದ್ಯಾ ಕಲಿಕೆ ಅಂತ ತಿಳಿಸಿದ್ದಾರೆ ಅಂತ ಹೇಳ್ತಾರೆ ಗುರು ಸಕಲಾಮ. ದಕ್ಷಿಣದ ಒಂದು ನಿರ್ದಿಷ್ಟ ಪರಂಪರೆಯಲ್ಲಿ ಶುದ್ಧವಾದ ಶ್ರೀವಿದ್ಯೆಯನ್ನು ನಾನು ಕಲಿಯಬೇಕು ಎಂಬುದು ಸ್ವಾಮಿ ರಾಮ ಅವರ ಅಭಿಪ್ರಾಯವಾಗಿತ್ತು, ಅಭಿಮತವಾಗಿತ್ತು ಅಂತ ತಿಳಿಸ್ತಾರೆ. ಮುಂದೆ ನಾನು ಮೈಸೂರಿನ ರಾಸ ಗುರುಗಳ ಬಳಿ ಹೋದಾಗ ಸ್ವಾಮಿ ರಾಮ ಅವರಿಗಿದ್ದ ನಿರೀಕ್ಷೆ ಸುಳ್ಳಾಗಲಿಲ್ಲ. ನಾನು ರಾಸ ಗುರುಗಳಲ್ಲಿ ಶ್ರೀ ವಿದ್ಯಾ ಸಾಧನೆಯನ್ನು ಮಾಡಿದಷ್ಟು ದಿವಸಗಳು ಉತ್ಕೃಷ್ಟವಾದ ಪ್ರೀತಿ, ಪ್ರೇಮ, ಗುರು ಕಾರುಣ್ಯ, ಗುರು ಪರಂಪರೆಯ ಕೃಪೆ ಎಲ್ಲವನ್ನ ಅವರು ನಿರ್ವಂಚನೆಯಿಂದ ನನಗೆ ಕೊಟ್ಟರು. ಅದು ನನ್ನ ಶ್ರೀವಿದ್ಯಾ ಕಲಿಕೆಯ ಬಂಗಾರದ ದಿನಗಳು ಅಂತ ಹೇಳ್ತಾರೆ ಗುರು ಸಕಲಾಮ. ರಾಸ ಗುರುಗಳ ಮೂಲಕ ಶ್ರೀ ವಿದ್ಯಾರಣ್ಯರ ಪರಂಪರೆಯಿಂದ ನನಗೆ ಶ್ರೀ ವಿದ್ಯಾ ಕಲಿಕೆ ಪ್ರಾಪ್ತವಾಯಿತು ಅಂತ ತಿಳಿಸ್ತಾರೆ ಸಂತೋಷವಾಗಿ. ನನ್ನ ಆಧ್ಯಾತ್ಮಿಕ ಪ್ರಯಾಣ ದಕ್ಷಿಣದಲ್ಲೇ ಹೆಚ್ಚು ಕೇಂದ್ರೀಕೃತವಾಗಿತ್ತು. ಆದರೆ ನಾವು ಇದರ ಹಿಂದಿನ ಋಷಿ ಪರಂಪರೆಯನ್ನು ನೋಡಿದಾಗ ಮಾತ್ರ ಋಷಿ ಪರಂಪರೆಗೆ ಯಾವುದೇ ಭೌಗೋಳಿಕ ಇತಿಮಿತಿಗಳಿಲ್ಲ ಅನ್ನೋದು ಗೊತ್ತಾಗುತ್ತೆ, ಸ್ಪಷ್ಟವಾಗುತ್ತೆ. ನಮ್ಮ ಋಷಿ ಸಂಸ್ಕೃತಿ ಯಾವ ದೇಶ, ಭಾಷೆ, ಪರಂಪರೆಗೆ ಸೇರಿದ್ದಲ್ಲ. ಋಷಿಗಳು ಇಡೀ ಜಗತ್ತಿಗೆ ಸೇರುವಂಥವರು. ಬ್ರಹ್ಮಾಂಡವೇ ಅವರ ಕಾರ್ಯಕ್ಷೇತ್ರ. ಅವರು ಭೂಮಿಯ ಪರದಿಯಾಚೆ ಬ್ರಹ್ಮಾಂಡದ ಸಂಪರ್ಕದಲ್ಲಿ ಇರುವಂತಹವರು. ಬ್ರಹ್ಮಾಂಡದ ನಿಯಮಗಳಿಗೆ ಅನುಸಾರವಾಗಿ ಅವರ ಜೀವನ ಶಿಸ್ತುಗಳು ಹೊರತು ಈ ಪೃಥ್ವಿಯ ನಿಯಂತ್ರಣದಲ್ಲಿ ಅಲ್ಲ ಅಂತ ತಿಳಿಸ್ತಾರೆ. ಇದನ್ನು ನೋಡಿದಾಗ ದಕ್ಷಿಣ ಭಾರತ, ಉತ್ತರ ಭಾರತ, ಡಕ್ಕನ್ ಪ್ರಸ್ಥಭೂಮಿ, ಹುಲ್ಲುಗಾವಲು ಪ್ರದೇಶಗಳೆಲ್ಲ ಭೌಗಾಳ್ ಭೌಗೋಳಿಕ ವ್ಯತ್ಯಾಸವಿದ್ದರೂ ಆಧ್ಯಾತ್ಮದಲ್ಲಿ ಎಲ್ಲ ಒಂದೇ ಎನ್ನುವ ಅನುಭವ ನನಗೆ ಸಿಕ್ಕಿತು ಅಂತ ಗುರು ಸಕಲಾಮ ತಿಳಿಸ್ತಾರೆ. ಇನ್ನೊಂದು ರೀತಿಯಲ್ಲಿ ಹೇಳೋದಾದರೆ ದಕ್ಷಿಣ ಸಂಪ್ರದಾಯ ಹಾಗೂ ಹಿಮಾಲಯದ ಶ್ರೀವಿದ್ಯಾ ಸಂಪ್ರದಾಯಗಳ ಸಮನ್ವಯವನ್ನು ನಾನು ನನ್ನ ಬದುಕಿನಲ್ಲಿ ಕಂಡುಕೊಂಡೆ. ಅದರ ವ್ಯತ್ಯಾಸ ಏನು ಅಂತ ತಿಳ್ಕೊಂಡೆ.
ಆಧ್ಯಾತ್ಮ ಸಾಧಿ ಸಾಧನೆಯಲ್ಲಿ ನನಗೆ ಮಾರ್ಗದರ್ಶನ ನೀಡಿದ್ದು ಪ್ರಾಚೀನ ರುಚಿ ಋಷಿ ಅಗಸ್ತ್ಯರು ಅಂತ ತಿಳಿಸ್ತಾರೆ. ಅವರ ದರ್ಶನವಾಗಿ ಅವರಿಂದ ನಾನು ಇನ್ನೂ ಹೆಚ್ಚಿನ ಆಧ್ಯಾತ್ಮಿಕ ಜ್ಞಾನವನ್ನು ವಿದ್ಯೆ ಶ್ರೀವಿದ್ಯೆಯಲ್ಲಿ ಶ್ರೀವಿದ್ಯೆಯಲ್ಲಿ ತಿಥಿ ನಿತ್ಯ ಉಪಾಸನೆಗಳನ್ನೆಲ್ಲ ಕಲಿತೆ. ದಕ್ಷಿಣ ಭಾರತದಲ್ಲಿ ಅಗಸ್ತ್ಯ ಋಷಿಗಳ ಪರಿಚಯ ಎಲ್ಲರಿಗೂ ಇದ್ದೇ ಇರುತ್ತೆ. ಅಗಸ್ತ್ಯರು ಮೂಲದಲ್ಲಿ ಹಿಮಾಲಯದ ಯೋಗಿಗಳು. ಅವರು ಹಿಮಾಲಯದ ಪರ್ವತ ಶ್ರೇಣಿಗಳಲ್ಲೇ ಸಾಧನೆ ಮಾಡುತ್ತಿದ್ದವರು. ಯೋಗ ವಿಜ್ಞಾನವನ್ನು ಇನ್ನಷ್ಟು ವ್ಯಾಪಕವಾಗಿ ಹರಡಲು ಅವರಿಗೆ ಸೂಚನೆ ಸಿಕ್ಕಿದ ಹಿನ್ನೆಲೆಯಲ್ಲಿ ಅವರು ಪ್ರಯಾಣ ಮಾಡುತ್ತಾ ವಿಂಧ್ಯ ಪರ್ವತವನ್ನು ದಾಟಿ ದಕ್ಷಿಣಕ್ಕೆ ಬಂದರು. ಈ ಕಾಲದಲ್ಲಿ ದಕ್ಷಿಣ ಹಾಗೂ ಉತ್ತರವನ್ನು ವಿಭಾಗಿಸಿದಂತೆ ಇರುವ ವಿಭಾಗಿಸಿದಂತೆ ಇರುವ ವಿಂಧ್ಯ ಪರ್ವತ ಶ್ರೇಣಿಯನ್ನು ದಾಟಿ ಬರುವುದು ಮನುಷ್ಯ ಮಾತ್ರರಿಗೆ ಅಸಾಧ್ಯವಾಗಿತ್ತು ಅಂತ ತಿಳಿಸ್ತಾರೆ. ದುರ್ಗಮ ಕಡಿದಾದ ಬೆಟ್ಟ ಶ್ರೇಣಿಗಳವು ಅಂತ ಪರ್ವತವನ್ನೇ ಮಣಿಸಿದ ಗುರು ಅಗಸ್ತ್ಯರು ದಕ್ಷಿಣ ಭಾರತದ ತನಕವೂ ಬಂದರು. ಇಲ್ಲಿ ಯೋಗ ಸಿದ್ಧಿಗಳ ಜ್ಞಾನ ಪ್ರಸಾರದ ಕೈಂಕರ್ಯದಲ್ಲಿ ತೊಡಗಿಸಿಕೊಂಡರು. ಹೀಗಾಗಿ ಋಷಿ ಪರಂಪರೆ ಎಲ್ಲರಿಗೂ ಸಲ್ಲುವ ಪರಂಪರೆಯಾಗಿದೆ. ಚಿಕ್ಕ ಪರಂಪರೆ, ದೊಡ್ಡ ಪರಂಪರೆ, ನನ್ನ ಪರಂಪರೆ, ನಿನ್ನ ಪರಂಪರೆ ಎಂಬ ಯಾವ ವ್ಯತ್ಯಾಸಗಳೂ ಇಲ್ಲಿ ಇಲ್ಲ ಅನ್ನೋದು ಇನ್ನೊಂದು ಜ್ಞಾನದ ವ್ಯವಸ್ಥೆ ಅಷ್ಟೇ ಅನ್ನೋದನ್ನು ಗುರು ಸಕಲಾಮ ಹೇಳ್ತಾ ಇದ್ದಾರೆ. ಯೋಗಿಗಳು ಹಿಮಾಲಯಕ್ಕೆ ಹೋಗಬೇಕು, ಅಲ್ಲಿ ಹಿಮ ಪರ್ವತ ಶ್ರೇಣಿಗಳಲ್ಲಿ ಹತ್ತಿ ಗುಹೆಗಳಲ್ಲಿ ತಪಸ್ಸು ಮಾಡಬೇಕು, ಕಷ್ಟಪಟ್ಟು ಸಾಧನೆ ಮಾಡಬೇಕು, ಸಾಧುಗಳ ಸೇವೆ ಮಾಡಬೇಕು. ಅಲ್ಲಿ ಹೋಗಿ ಹುಡುಕಿದರೆ ಮಾತ್ರ ಗುರು ಸಿಗುತ್ತಾರೆ. ಕೌಪೀನ ಧಾರಿಗಳೊಂದಿಗೆ ಇದ್ದರೆ ಮಾತ್ರ ಯೋಗದ ಜೀವನ ಸಿಗುತ್ತದೆ. ಈ ತರಹದ ಕಲ್ಪನೆಗಳು ಮಿಥ್ಯಗಳು ಅಂದರೆ ಸುಳ್ಳುಗಳು, ಸತ್ಯಗಳು ಎಲ್ಲ ಮಿಶ್ರಿತವಾಗಿರುವ ಮನಸ್ಥಿತಿ ಮನುಷ್ಯರಲ್ಲಿ ಇದೆ ಅಂತ ತಿಳಿಸ್ತಾರೆ. ನನ್ನ ಜೀವನದಲ್ಲಿ ಈ ಥರ ಮಾಡಬೇಕಾದ ಸನ್ನಿವೇಶ ಬರಲೇ ಇಲ್ಲ. ನಾನೊಬ್ಬ ಸರ್ವೇ ಸಾಮಾನ್ಯವಾದ ವ್ಯಕ್ತಿ, ಗೃಹಸ್ಥ ಜೀವನದಲ್ಲಿ ಬದುಕಿ ಬಾಳುತ್ತಿದ್ದವಳು. ಮುಂದೆ ಶ್ರೀವಿದ್ಯಾ ಗುರುಗಳ ಅನುಗ್ರಹದಿಂದ ಅವರು ನಾನಿದ್ದಲ್ಲೇ ಬಂದು ವಿದ್ಯೆಯನ್ನು ಕರುಣಿಸಿದರು. ಇಂಥ ಸೌಕರ್ಯವನ್ನು ಗುರು ಪರಂಪರೆ ಅತ್ಯಂತ ಕರುಣೆಯಿಂದ ಕರುಣಿಸಿದ್ದರಿಂದ ನಾನು ಆಧ್ಯಾತ್ಮ ಸಾಧನೆ ಮಾಡುವುದು ಸಾಧ್ಯವಾಯಿತು ಅಂತ ಗುರು ಸಕಲಾಮ ಹೇಳ್ತಾರೆ. ಇನ್ನು ನನ್ನ ಶ್ರೀವಿದ್ಯಾ ಗುರುಗಳಾದ ರಾ ಸತ್ಯನಾರಾಯಣ ಅವರು ಗೃಹಸ್ಥ ಜೀವನವನ್ನು ನಡೆಸುತ್ತಾ ಇದ್ದವರು. ಅವರು ತಮ್ಮ ಆಸಕ್ತಿಯ ಕ್ಷೇತ್ರಗಳಾದ ಸಂಗೀತ, ನೃತ್ಯ ಕ್ಷೇತ್ರಗಳಲ್ಲಿ ಅಧ್ಯಯನ ಮಾಡುತ್ತಿದ್ದರು. ಇನ್ನೊಂದೆಡೆ ಕಾಲೇಜಿನಲ್ಲಿ ರಸಾಯನಶಾಸ್ತ್ರದ ಪ್ರೊಫೆಸರ್ ಆಗಿದ್ದರು. ಅಂಥ ಸರ್ವಶ್ರೇಷ್ಠ ವ್ಯಕ್ತಿ ಆಧ್ಯಾತ್ಮದ ಔನ್ನತ್ಯವನ್ನು ತಲುಪಿದ್ದು ಇಂಥದ್ದೇ ಒಂದು ಸರ್ವೇ ಸಾಮಾನ್ಯವಾದ ಪರಿಸರದಲ್ಲಿದ್ದುಕೊಂಡೇ ಅನ್ನೋದು ನನಗೆ ಸಪೋರ್ಟನ್ನು ಕೊಡ್ತು, ಜ್ಞಾನವನ್ನು ಹೆಚ್ಚಿಸ್ತು, ಧೈರ್ಯವನ್ನು ಕೊಡ್ತು ಅಂತ ತಿಳಿಸ್ತಾರೆ. ಗುರುಗಳ ಮಗ ಹೇಳುತ್ತಿದ್ದದ್ದು ನೆನಪಿದೆ. ಅವರ ಮನೆ ಕಾಲೇಜಿಗೆ ಸಮೀಪದಲ್ಲಿತ್ತು. ಮಧ್ಯಾಹ್ನ ಊಟಕ್ಕೆ ನಡೆದುಕೊಂಡು ಸೈಕಲ್ನಲ್ಲೋ ಬರುತ್ತಿದ್ದರು. ನಡುವೆ ಸಿಗುವ ಅರ್ಧ ಗಂಟೆಯಲ್ಲಿ ಕಾಲು ಗಂಟೆ ಸಾಧನೆಗೆ ಮೀಸಲಿಡುತ್ತಿದ್ದರು. ಬಳಿಕ ಊಟ ಮಾಡಿ ಮತ್ತೆ ಕಾಲೇಜಿಗೆ ಹೋಗುತ್ತಿದ್ದರು. ನೀವು ಮಾಡುವ ವೃತ್ತಿ ನಿಮ್ಮ ಸಾಧನೆಗೆ ಬಾಧಕವಾಗುವುದಿಲ್ಲ ಎಂಬ ನಿದರ್ಶನಪೂರ್ಣ ಜೀವನವನ್ನು ನನ್ನ ಗುರುಗಳು ಬದುಕಿ ತೋರಿಸಿದರು ಅನ್ನೋದನ್ನು ಸಕಲಾಮ ಅವರು ಹೃತ್ಪೂರ್ವಕವಾಗಿ ಹೆಮ್ಮೆಯಿಂದ ಹೇಳ್ಕೊತಾ ಇದ್ದಾರೆ. ನಾವು ಈ ಕಮಲದಳ ನಾಲ್ಕು ಮೂರನೆಯ ದಳವನ್ನು ಇವತ್ತು ಮುಗಿಸಿದ್ದೀವಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾಲ್ಕನೆಯ ದಳಕ್ಕೆ ಹೋಗ್ತಾ ಇದ್ದೀವಿ. ಧನ್ಯವಾದಗಳು.